ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು. ಮತ್ತೆ ನಮ್ಗೆ ಗುತ್ತಿಗೆ ಪದ್ಧತಿಯಿಂದ ಹೊರಗಡೆ ಹಾಕಬೇಕು.
We want justice. ಜೀತ ಬದ್ಧತೆ ರದ್ದುಗೊಳಿಸಿ.
ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರೆ ಸಾಕು, ಅಲ್ಲಿ ನರ್ಸ್ಗಳಿದಾರಾ, ಶುಶ್ರೂಷಾಧಿಕಾರಿಗಳಿದಾರಾ ಅಂತ ರೋಗಿಗಳು ಅವರನ್ನ ಕೇಳ್ತಾನೆ ಇರ್ತಾರೆ. ಒಂದೊಂದು ಪ್ರತಿಯೊಂದು ಸೇವೆಗಳಿಗೂ ಕೂಡ ಅವರು ಬೇಕಾಗಿರ್ತಾರೆ. ಆದ್ರೆ ಪಾಪ ಅವರ ಸ್ಥಿತಿಗಳು ಕೂಡ ಈಗ ಹೀನಾಯವಾಗಿರುವಂತದ್ದು. ಸರ್ಕಾರ ಕೊಟ್ಟಿರುವಂತಹ ಭರವಸೆ ಏನಿದೆ ಅದನ್ನ ಈಡೇರಿಸಲಾಗದೆ ಸರ್ಕಾರ ಕೈ ಚೆಲ್ಲಿ ಕೂತಿದ್ರೆ ಇತ್ತ ಇಲ್ಲಿನ ಶುಶ್ರೂಷಾಧಿಕಾರಿಗಳು ಬಂದು ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸರ್ಕಾರ ಬಂದು ನ್ಯಾಯವನ್ನ ಕೊಡಿಸುವವರೆಗೂ ಕೂಡ ಯಾವುದೇ ರೀತಿಯಾಗಿ ಏನೇ ಮಾಡಿದ್ರು ಕೂಡ ಇಲ್ಲಿಂದ ಕದಲೋದಿಲ್ಲ ಎನ್ನುವಂತಹ ಒಂದು ನಿರ್ಧಾರಕ್ಕೆ ಕೂಡ ಬಂದಿರುವಂತದ್ದು. ಪ್ರಮುಖವಾಗಿ bengaluru ನಗರ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಕೂಡ ಇವತ್ತು ಶುಶ್ರೂಷಾಧಿಕಾರಿಗಳು ಬಂದಿರುವಂತದ್ದು. ಕೆಲಸಕ್ಕೆ ಗೈರು ಹಾಕಿ ಏನು ಸರ್ಕಾರದ ವಿರುದ್ಧ ಸಮರವನ್ನ ಸಾರ್ತಾ ಇರುವಂತದ್ದು. ಒಂದು ಕಡೆಯಲ್ಲಿ ಕಳೆದ 6-7 ತಿಂಗಳ ಹಿಂದೆ ಕೂಡ ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲ ಅಮ್ಮಂದಿರು ಏನೋ ಪ್ರೀತಿಯಿಂದ ರೋಗಿಗಳನ್ನ ಸಲಹುವಂತ ಅಮ್ಮಂದಿರು ಏನಿದ್ದಾರೆ ಅವರು ಬಂದು ಇಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು, ಸರ್ಕಾರದ ಕಣ್ಣು ತೆರೆಸುವ ಕೆಲಸವನ್ನ ಕೂಡ ಮಾಡಿದ್ರು. ಆದ್ರೆ ಸರ್ಕಾರಕ್ಕೆ ಮಾತ್ರ ಯಾಕೋ ಇವ್ರ ಮೇಲೆ ಕಾಳಜಿ ಇಲ್ಲ ಎನ್ನುವ ರೀತಿ ಕಾಣಿಸ್ತಾ ಇದೆ. ಸರ್ಕಾರ ಒಂದಿಷ್ಟು ಮಾಡುವಂತಹ ಗೊಂದಲಗಳಿಗೆ ಈ ಅಮ್ಮಂದಿರು ಪಾಪ ದಿನ ನರಕವನ್ನ ಪಡ್ಬೇಕಾಗ್ತದೆ. ಗಮನಿಸ್ತಾ ಇರ್ಬೋದು, ಇಲ್ಲಿ ಒಂದು ಕಡೆಯಲ್ಲಿ ಕೆಲಸಕ್ಕೆ ಹೋಗ್ತಾ ರೋಗಿಗಳನ್ನ ಸೇವೆ ಮಾಡ್ತಾ ಇರುವಂತಹ ಅಮ್ಮಂದಿರು ಏನಿದ್ದಾರೆ ಇವತ್ತು ಪಾಪ ಈ ಫ್ರೀಡಂ ಪಾರ್ಕ್ ನಲ್ಲಿ ಮಕ್ಕಳನ್ನ ಹಿಡಿದುಕೊಂಡು ಪ್ರತಿಭಟನೆಗೆ ಬರುವ ಸ್ಥಿತಿ ಬಂದಿರುವಂತದ್ದು. ಇನ್ನು ಒಂದಿಷ್ಟು ತಾಯಂದಿರು, ಚಿಕ್ಕ ಚಿಕ್ಕ ಮಕ್ಕಳುಗಳು, ಯಾಕಂತ ಹೇಳಿದ್ರೆ ಮನೆಯಲ್ಲಿ ಅವರ ಸೇವೆಯನ್ನ ಮಾಡ್ತಾ ಹೋಗಿ ಆಸ್ಪತ್ರೆಗಳಲ್ಲಿ ರೋಗಿಗಳ ಸೇವೆಯನ್ನ ಕೂಡ ಮಾಡ್ತಾ ಎಲ್ಲವನ್ನ ನಿಭಾಯಿಸಿದಂತಹ ತಾಯಂದಿರು ಏನಿದ್ದಾರೆ ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ನ್ಯಾಯಕ್ಕಾಗಿ ಬಂದಿರುವಂತದ್ದು, ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಮತ್ತೆ ಸರ್ಕಾರದ ಮುಂದೆ ಬಂದಿರುವಂತದ್ದು. ಈ ಹಿಂದೆ ದಿನೇಶ್ ಗುಂಡೂರಾವ್ ಆಗಿರ್ಬೋದು, DK Shivakumar ಆಗಿರ್ಬೋದು, ಇದಕ್ಕೆ ಪರಿಹಾರವನ್ನ ನೀಡ್ತೀವಿ ಅನ್ನುವಂತಹ ಒಂದಿಷ್ಟು ಮಾತುಗಳನ್ನ ನೀಡಿದ್ರು, ಭರವಸೆಯನ್ನ ನೀಡಿದ್ರು. ಆದ್ರೆ ಈಗೆಲ್ಲ ಹುಸಿ ಆಗ್ತಾ ಇದೆ. ಹಾಗೆ ಪ್ರತಿಭಟನೆಗೆ ಬಂದಿರುವಂತಹ ತಾಯಂದಿರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಲ್ಲಿಂದ ಬಂದ್ರಿ, ಏನೆಲ್ಲ ಬೇಡಿಕೆಗಳಿದೆ ನಿಮ್ದು ಅಂತ?
ಸರ್, ನಾವು ಕಾರವಾರ ಸಿವಿಲ್ ಹಾಸ್ಪಿಟಲಿಂದ ಬಂದಿರೋದು. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಗುತ್ತಿಗೆ ಪದ್ಧತಿಯಿಂದ 15-20 ವರ್ಷದಿಂದ ಕೆಲಸ ಮಾಡ್ತಿರೋರು ಇದ್ದೀವಿ. ಗೌರ್ಮೆಂಟ್ನವರಿಗೆ ಒಂಥರ ಸ್ಯಾಲ್ರಿ, ನಾವು ಅವ್ರದ್ದೇ ಥರನೇ ಕೆಲಸ ಮಾಡ್ತಾ ಇದ್ರೂ ನಮಗೆ ಅದ್ರ ಎಲ್ಲಿ 0.25% ಇಲ್ಲ ಸ್ಯಾಲ್ರಿ. ಅದರಿಂದ ನಮ್ಮ ಜೀವನ ನಡೆಸ್ಲಿಕ್ಕೂ ತುಂಬ ಕಷ್ಟ ಆಗ್ತಾ ಇದೆ. ಮತ್ತು ಫ್ಯಾಮಿಲಿಲಿ ಯಾವ್ದಾದ್ರು ಏನೋ ಒಂದು ಪರ್ಚೇಸ್ ಮಾಡಬೇಕು ಅಥವಾ ಏನೋ ಹೆಲ್ತ್ ಇಶ್ಯೂ ಆಗಿದೆ, ಏನೋ ಮ್ಯಾನೇಜ್ ಮಾಡಬೇಕು ಮನೆಗೆ ಅಂತ ಹೇಳಿದ್ರೆ ಒಂದು ಮಾಡ್ಲಿಕ್ಕೆ ಹೋದರೆ ಒಂದು ಆಗೋದಿಲ್ಲ, ಎಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಟ್ಟರೆ ದೊಡ್ಡ ಹೆಲ್ಪ್ ಆಗ್ತದೆ. ಒಂದು ಇಷ್ಟು ವರ್ಷದಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಸ್ಟ್ರೈಕಲ್ಲಿ ಏನೂ ಸಹ ಪ್ರಯೋಜನ ಆಗಿಲ್ಲ ಇಷ್ಟು ವರ್ಷದಿಂದ ಮಾಡ್ತಾ ಇದ್ರೂ ಕೂಡ.
ಮತ್ತೆ ನಮ್ಗೆ ಗುತ್ತಿಗೆ ಪದ್ಧತಿಯಿಂದ ಹೊರಗಡೆ ಹಾಕಬೇಕು. ನಮಗೇನು ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು.
ನಾವು ನೋಡಿದ ಪ್ರಕಾರ ಇದೇನು ಹೊಸ್ತಲ್ಲ. ಕಳೆದ ಬಾರಿ ಮಾಡಿದಾಗ ಒಂದಿಷ್ಟು ಸಚಿವರುಗಳಾಗಿರ್ಬೋದು ಎಲ್ಲ ಒಂದಿಷ್ಟು ಭರವಸೆಯನ್ನ ನೀಡಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅವರ ಅಧಿಕಾರಿಗಳ ಭರವಸೆ ಆಗಿರ್ಬೋದು, ಸರ್ಕಾರದ ಭರವಸೆ ಬಗ್ಗೆ
ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಇಷ್ಟು ವರ್ಷದಿಂದ ಮಾಡ್ತಾ ಇರುವುದಕ್ಕೆ ಏನೂ ಚೇಂಜಸ್ ಆಗ್ತಾ ಇಲ್ಲ. ಇವಾಗಾದ್ರೂ ಆಗ್ಬಹುದು ಅನ್ನುವಂಥ ಒಂದು ನಂಬಿಕೆ ಮತ್ತು ಅದಕ್ಕೋಸ್ಕರನೇ ಸ್ಟ್ರೈಕ್ ಮಾಡ್ತಾ ಇರೋದು. ಇವಾಗ ಬಂದಿರುವಂಥ ಅಧಿಕಾರಿಗಳು ಎಲ್ಲ ತುಂಬಾ ಬಡವರಿಗೆಲ್ಲ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರ್ ಆಗ್ಲಿ, ಎಲ್ಲರಿಂದನೂ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ ಬಡವರಂತವರಿಗೆ. ಅದಕ್ಕೆ ಈಗ ಇವರಿಂದ ಮತ್ತೆ ಇಂಪ್ರೂವ್ ಆಗ್ಬಹುದು, ನಾವು ಎಲ್ಲೋ ಮುಂದೆ ಬರ್ಬಹುದು, ಸಮಾನ ಕೆಲಸಕ್ಕೆ ಸಮಾನ ವೇತನ ಆಗ್ಬಹುದು, ಪರ್ಮನೆಂಟ್ ಜಾಬ್ ಆಗ್ಬಹುದು, ನಮಗೆ ಪ್ರತಿಯೊಂದರೊಳಗೂ ಸವಲತ್ತು ಸಿಗ್ಬಹುದು ಅನ್ನೋದೊಂದು ಹೋಪ್ ಇದೆ. ಅದಕ್ಕೆ ಬಂದಿದ್ದೀವಿ ಸರ್. ನಮ್ಮ ಸ್ಟ್ರೈಕಲ್ಲಿ ಸಕ್ಸಸ್ ಆದ್ರೆ ಸಾಕು. ಇನ್ನು ನೆಕ್ಸ್ಟ್ ಮತ್ತೆ ಈ ಥರ ಸ್ಟ್ರೈಕ್ ಆಗೋದು ಬೇಡ. ಈ ಸ್ಟ್ರೈಕ್ ಇಲ್ಲಿಗೆ ಸ್ಟಾಪ್ ಆಗಬೇಕು ಮತ್ತು ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತೆ ಕಾಯಂ ಪದ್ಧತಿ ಆಗಬೇಕು. ಆ ಥರ ಮಾಡಿಕೊಟ್ರೆ ಸಾಕು.
ಇನ್ನೊಬ್ರು ತಾಯಿ ಇದ್ದಾರೆ ನಮ್ ಜೊತೆ. ಅಮ್ಮ, ಹಾಸ್ಪಿಟ್ಲ್ಗೆ ಹೋದಾಗ ಯಾವುದೇ ರೋಗಿ ಬಂದ್ರು ಮಗ ಮಗ ಅಂತ ಕರೆದಿ ಮಾತಾಡಿಸ್ತೀರಾ. ಆದ್ರೆ ಈಗ ನಿಮ್ಮ ಮಕ್ಕಳನ್ನ ಈ ಉರಿ ಬಿಸಿಲಿನಲ್ಲಿ ತಂದು ಪ್ರತಿಭಟನೆ ಮಾಡುವಂತ ಒಂದು ಸರ್ಕಾರ ಮಾಡಿದೆ, ಆ ಪರಿಸ್ಥಿತಿಗೆ ತಂದಿಟ್ಟಿದೆ. ಇದ್ರ ಬಗ್ಗೆ, ಈ ಪರಿಸ್ಥಿತಿಗೆ ಏನ್ ಹೇಳ್ತೀರಾ?
ಸರ್, ನಾವು ಕಳೆದ 16-17 ವರ್ಷದಿಂದ ಕಾಂಟ್ರಾಕ್ಟ್ ಬೇಸಿಕ್, ಇದೇ ಕಾಂಟ್ರಾಕ್ಟ್ ಬೇಸಿಕ್ಕಾಗೆ ಇವತ್ತಾಗುತ್ತಾ ಪರ್ಮನೆಂಟ್, ನಾಳೆ ಆಗುತ್ತಾ ನಾವು ಹೋಪ್ ಇಟ್ಕೊಂಡೇ ಡ್ಯೂಟಿ ಮಾಡ್ತಿದ್ದೀವಿ. ಹಗಲು ರಾತ್ರಿ ಡಾಕ್ಟ್ರಿಗಿಂತ ಎಷ್ಟು ಕಷ್ಟ ನಮ್ಮದೇ ಡ್ಯೂಟಿ ಇರುತ್ತಾ. ಒಂದು ಹಾಸ್ಪಿಟ್ಲಲ್ಲಿ ಫಾರ್ಮಸಿಸ್ಟ್ ಇಲ್ಲ ಅಂದ್ರೆ ನಡೀತಾ, ಗ್ರೂಪ್ ಡಿ ಇಲ್ಲ ಅಂದ್ರೆ ನಡೀತಾ, ಡಾಕ್ಟ್ರ್ ಇಲ್ಲ ಅಂದ್ರೂ ನಡೀತಾ, ಎಲ್ಲರ ಕೆಲಸನೂ ನಾವು ಸ್ಟಾಫ್ ನರ್ಸ್ ಒಬ್ಬರೇ ಮಾಡ್ತೀವಿ. ಇಂಥ ಒಂದು ಕೆಲಸನ ಗುರುತಿಸ್ದೆ ಗೌರ್ಮೆಂಟು ನಮಗೆ ಪರ್ಮನೆಂಟ್ ಮಾಡ್ಬೇಕನ್ನೋದು ನಮ್ಮ ಆಸೆ. ಮತ್ತು ನಮಗೆ ಔಟ್ ಆಫ್ ಡಿಸ್ಟಿಕ್ಕು ಟ್ರಾನ್ಸ್ಫರ್ ಇಲ್ಲ. 16-17 ವರ್ಷದಿಂದ ಒಂದೇ ತಗ ಕೆಲಸ ಮಾಡ್ತಾ ಇದ್ವಿ ನಾವು. ಅದೊಂದು ನಮಗೆ ಟ್ರಾನ್ಸ್ಫರ್ ಒಂದು ಕೊಡಬೇಕು, ಸಾಮಾಜಿಕ ಭದ್ರತೆ ಒಂದು ಕೊಡಬೇಕು. ನಾವು ಈ ಗೌರ್ಮೆಂಟ್ ಏನಾದರೂ ನಮಗೆ ಮಾಡುತ್ತೆ ಅನ್ನೋ ಆಶ್ವಾಸನೆ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಆದಷ್ಟು ನಮಗೆ ಈ ಜೀತ ಪದ್ಧತಿಯಿಂದ ಹೊರಗಾಕಿ ನಮಗೆ ಕಾಯಮಾತಿ, ಸೇವಾ ಭದ್ರತೆ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಒಟ್ಟಿನಲ್ಲಿ ಜೀತ ಪದ್ಧತಿಯನ್ನ ಮಾಡ್ತಿದ್ದಂತಹ ಶುಶ್ರೂಷಾಧಿಕಾರಿಗಳು ಈಗ ಸರ್ಕಾರದ ಈ ಒಂದು ನೀತಿಗೆ ಬೇಸತ್ತು ಹೋಗಿರುವಂತದ್ದು. ಇಂದಿನಿಂದ ಎಲ್ಲಿಯವರೆಗೆ ಸರ್ಕಾರ ಕಣ್ಣು ತೆರೆಯುತ್ತೋ ಅಲ್ಲಿಯವರೆಗೆ ಸರ್ಕಾರದ ಕಣ್ಣನ್ನ ತೆರೆಸುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು, ಅಹೋರಾತ್ರಿ ಧರಣಿಗೆ ಕೂಡ ಸಿದ್ಧವಾಗಿರುವಂತದ್ದು. ಒಟ್ಟಿನಲ್ಲಿ ಸರ್ಕಾರ ಆದಷ್ಟು ಬೇಗ ಈ ಒಂದು ಶುಶ್ರೂಷಾಧಿಕಾರಿಗಳ ನೋವಿಗೆ ಸ್ಪಂದಿಸಲಿ ಅನ್ನೋದು ಗ್ಯಾರಂಟಿ ನ್ಯೂಸ್ನ ಆಶಯ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Charan, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.